Good afternoon childrens. ನಾವು ಇವಾಗ ಒಂದು ಅಭಿನಯ ಗೀತೆ ಮಾಡೋಣ. ಹಾ, ನಮ್ಮ ಭೂಮಿ ಮೇಲೆ ಶಿವ ಏನೇನೆಲ್ಲ ಮಾಡ್ದ ಅನ್ನೋದು ಮಾಡೋಣ. ಯಾವ್ದು ಚಿಕ್ಕದು ದೊಡ್ಡದು ಯಾವ್ದು ಅಂತೇಳಿ ಇವಾಗ ನಾವು ಅಭಿನಯ ಮೂಲಕ ತಿಳಿಸೋಣ ಮಾಡೋಣ. ರೆಡಿ ಇದ್ದೀರೆಲ್ಲರೂ? Very good. ಭಾರಿ ಗಮ್ಮತ್ತು ಮಾಡಿದ ನಮ್ಮ ಶಿವ, ಭಾರಿ ಗಮ್ಮತ್ತು ಮಾಡಿದ. ಭಾರಿ ಗಮ್ಮತ್ತು ಮಾಡಿದ ನಮ್ಮ ಶಿವ, ಭಾರಿ ಗಮ್ಮತ್ತು ಮಾಡಿದ. ಈ ಭೂಮಿ ಚಿಕ್ಕದು ಮಾಡಿದ ನಮ್ಮ ಶಿವ, ಆಕಾಶ ದೊಡ್ಡದು ಮಾಡಿದ. ಈ ಭೂಮಿ ಚಿಕ್ಕದು ಮಾಡಿದ ನಮ್ಮ ಶಿವ, ಆಕಾಶ ದೊಡ್ಡದು ಮಾಡಿದ. ಭಾರಿ ಗಮ್ಮತ್ತು ಮಾಡಿದ ನಮ್ಮ ಶಿವ, ಭಾರಿ ಗಮ್ಮತ್ತು ಮಾಡಿದ. ಭಾರಿ ಗಮ್ಮತ್ತು ಮಾಡಿದ ನಮ್ಮ ಶಿವ, ಭಾರಿ ಗಮ್ಮತ್ತು ಮಾಡಿದ. ಕುಂಬಳಕಾಯಿ ದೊಡ್ಡದು ಮಾಡಿದ ನಮ್ಮ ಶಿವ, ನೆಲ್ಲಿಕಾಯಿ ಚಿಕ್ಕದು ಮಾಡಿದ. ಕುಂಬಳಕಾಯಿ ದೊಡ್ಡದು ಮಾಡಿದ ನಮ್ಮ ಶಿವ, ನೆಲ್ಲಿಕಾಯಿ ಚಿಕ್ಕದು ಮಾಡಿದ. ಭಾರಿ ಗಮ್ಮತ್ತು ಮಾಡಿದ ನಮ್ಮ ಶಿವ, ಭಾರಿ ಗಮ್ಮತ್ತು ಮಾಡಿದ. ಭಾರಿ ಗಮ್ಮತ್ತು ಮಾಡಿದ ನಮ್ಮ ಶಿವ, ಭಾರಿ ಗಮ್ಮತ್ತು ಮಾಡಿದ. ಆನೆ ದೊಡ್ಡದು ಮಾಡಿದ ನಮ್ಮ ಶಿವ, ಇರುವೆ ಚಿಕ್ಕದು ಮಾಡಿದ. ಆನೆ ದೊಡ್ಡದು ಮಾಡಿದ ನಮ್ಮ ಶಿವ, ಇರುವೆ ಚಿಕ್ಕದು ಮಾಡಿದ.
ಬಾರಿ ಗಮ್ಮತ್ತು ಮಾಡಿದ ನಮ್ಮ ಶಿವ ಬಾರಿ ಗಮ್ಮತ್ತು ಮಾಡಿದ. ಬಾರಿ ಗಮ್ಮತ್ತು ಮಾಡಿದ ನಮ್ಮ ಶಿವ ಬಾರಿ ಗಮ್ಮತ್ತು ಮಾಡಿದ. ಹಕ್ಕಿಗಳಿಗೆ ಗೂಡು ಮಾಡಿದ ನಮ್ಮ ಶಿವ ಮಕ್ಕಳಿಗೆ ಶಾಲೆ ಮಾಡಿದ. ಹಕ್ಕಿಗಳಿಗೆ ಗೂಡು ಮಾಡಿದ ನಮ್ಮ ಶಿವ ಮಕ್ಕಳಿಗೆ ಶಾಲೆ ಮಾಡಿದ. ಶಾಲೆ ಹಕ್ಕಿಗಳಿಗೆ ಗೂಡು ಮಾಡಿದ ನಮ್ಮ ಶಿವ ಮಕ್ಕಳಿಗೆ ಶಾಲೆ ಮಾಡಿದ. ಬಾರಿ ಗಮ್ಮತ್ತು ಮಾಡಿದ ನಮ್ಮ ಶಿವ ಬಾರಿ ಗಮ್ಮತ್ತು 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 ಮಾಡಿದ. ಇಷ್ಟ ಆಯ್ತಾ? ಇಷ್ಟ ಆಯ್ತು? ಏನೇನೆಲ್ಲ ಆಯ್ತು? ಏನೇ ಕುಂಬಳಕಾಯಿ ಏನಿತ್ತು? ನೆಲ್ಲಿಕಾಯಿ ಏನಿತ್ತು? ಆನೆ ಏನಾಗಿತ್ತು? ಇರುವೆ ಏನಾಗಿತ್ತು? ಹಕ್ಕಿಗಳಿಗೆ ಏನಾಗಿತ್ತು? ಮಕ್ಕಳಿಗೆ ಏನಾಗಿತ್ತು? ಇಷ್ಟ ಆಯ್ತು ಎಲ್ಲರಿಗೂ? Very good. Welcome, my dear childrens.